ವರ್ತೂರ್ ಅವ್ರು ನಿಮ್ಮೂರಿಗೆ ಕರ್ಸಿದ್ದೀರಾ, ಎಷ್ಟು ಖುಷಿ ಆಯ್ತು ಮೇಡಮ್ ಇವತ್ತು?
ತುಂಬ ಖುಷಿ ಆಯಿತು ಸರ್. ಒಂದು ಎರಡು ಕಾರಣದಿಂದಾಗಿ ಇಲ್ಲಿ ಕರೆಸಿದ್ವಿ. ಒಂದು ಬಂದು ಶಾರ್ಟ್ ಮೂವಿ ಒಂದು ರಿಲೀಸ್ ಮಾಡಿಸ್ಬೇಕಿತ್ತು ಅವ್ರ ಕೈಲಿ ಅಂತ, ಈಗ ಅಲ್ಲಿ ರಿಲೀಸ್ ಮಾಡಿಸಿದ್ರು ಕೂಡ, ಅದೊಂದು ಸಂತೋಷ ಸುದ್ದಿ. ಅಲ್ಲಿಗೆ ಬಂದು ಸನ್ಮಾನ ಮಾಡಬೇಕು ಅನ್ನೋ ಕಾರ್ಯಕ್ರಮ ಇಟ್ಟಿದ್ರು. ಒಂದು ಐದಾರು ಅಧ್ಯಕ್ಷರು ಅವರೆಲ್ಲ ಕಾಯ್ತಾ ಇದ್ರು. KJVS ಅಂತ ಶ್ರೀನಿವಾಸ್ಪುರದವರು ಮಾಡಿರೋವಂಥದ್ದು. ಸೊ ಅವ್ರು ಬಂದು ನಡ್ಸ್ಕೊಟ್ಟಿದ್ರೆ ತುಂಬ ಸಂತೋಷ ಆಗ್ತಿತ್ತು. ಇರಲಿ, ಅವ್ರು ತುಂಬ ಬ್ಯುಸಿ ಇದ್ದಾರೆ, ನೆಕ್ಸ್ಟ್ ಟೈಮ್ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ, ಅವಾಗ ಇನ್ನೂ ಸಂತೋಷ ಪಡೋಣ ಅಂತ ಸಮಾಧಾನ ಮಾಡ್ಕೊಂಡಿದ್ದೀವಿ ಅಷ್ಟೇ. ಹಳ್ಳಿಕಾರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಬಿಗ್ ಬಾಸಲ್ಲಿ ನೀವೆಲ್ಲರೂ ನೋಡಿರ್ತೀರಾ, ನಾನು ಸಪ್ರೇಟಾಗಿ ಹೇಳೋದೇನಿಲ್ಲ. ನಾನು ತಿಳ್ಕೊಂಡಿರೋ ವಿಚಾರ ಅವ್ರ ಬಗ್ಗೆ ಏನಂತಂದರೆ, ಅವರು ಸಣ್ಣ ವಯಸ್ಸಲ್ಲಿ ಇರಬೇಕಾದ್ರೆ ಅವ್ರ ತಂದೆನ ಕಳ್ಕೊಂಡಿದ್ದಾರೆ. ತಂದೆನ ಕಳ್ಕೊಂಡು ವ್ಯವಸಾಯ ಜೀವನ ಮಾಡಿಕೊಂಡು ಬೆಳೆಯೋದಂದ್ರೆ ತುಂಬಾ ಕಷ್ಟ ಇರುತ್ತೆ. ಈಗ ನಾವು ನಾರ್ಮಲಾಗಿ ಮಾರ್ಕೆಟಲ್ಲಿ ಹೋಗಿ ತಗೊಂಡು ತಿನ್ಬೇಕಾದ್ರೆ ದುಡ್ಡು ಕೊಟ್ಟು ಅಯ್ಯೋ ಇಷ್ಟೊಂದು ದುಡ್ಡು ಅಂತ ಹೇಳ್ತೀವಿ. ಆದರೆ ಬೆಳಗ್ಗಿಂದ ಸಂಜೆವರೆಗೂ ದುಡ್ದು ಅದನ್ನ ಬೆವರು ಸುರಿಸಿ ಮಾಡಿರೋಂಥ ನಮ್ಮಪ್ಪ ಇದ್ದಾರೆ. ನಮ್ಮಪ್ಪನ ನಾವು ರೈತರು ಕೂಡ ನೋಡಿದ್ದೀವಿ, ಅದನ್ನ ಕಣ್ಣಾರೆ ನೋಡಿರೋರಿಗೆ ಗೊತ್ತಾಗುತ್ತೆ ರೈತರ ಕಷ್ಟ ಏನು ಅನ್ನೋದು. ಅದೇ ವರ್ತೂರ್ ಸಂತೋಷ್ ಅವರು ಒಂದ್ಸತಿ ಹೇಳ್ಬೇಕಾದ್ರೆ ಹಾಲಿನ ಬೆಲೆ 1 ರೂಪಾಯಿ ಹತ್ಬಿಡ್ತು, ರೈತರು ತುಂಬಾ ಬೆಳೆದ್ಬಿಟ್ರು ಅಂತ ಹೇಳ್ತಿದ್ರು. ಆದ್ರೆ ಅಲ್ಲಿ 1 ರೂಪಾಯಿ ಹತ್ಸಿದ ಕಡೆ ಇಲ್ಲಿ ಇನ್ನೊಂದು ಬೂಸ ಹಿಂಡಿ ಅದೆಲ್ಲನೂ ಒಂದು 400 ರೂಪಾಯಿ ಜಾಸ್ತಿ ಮಾಡ್ಕೊತಾ ಹೋಗ್ತಾರೆ. ಅದಕ್ಕೆ ಅವ್ರು ಒಂದು ಡೈಲಾಗ್ ಹೇಳಿದ್ರು, ವ್ಯವಸಾಯ ಮನೆ ಮಕ್ಕಳು ಸಾಯ ಅಂತ ಹೇಳಿ ಒಂದು ಡೈಲಾಗ್ ಹೇಳಿದ್ರು, ತುಂಬಾ ಫೇಮಸ್ ಆಗಿತ್ತು. ಸೊ ಅದು ತುಂಬಾ ಜನ ರೈತರು ಏನು ಸಾಲ ಅದು ಇದು ಮಾಡ್ಕೊಂಡು ಸಾಯೋದು ನಿರ್ಧಾರ ತಗೊಂಡು ಆ ಥರ ಎಲ್ಲ ಮಾಡ್ತಿರ್ತಾರೆ. ಈ ವರ್ತೂರ್ ಸಂತೋಷ್ ಅವರು ರೈತರಾಗಿ ಇಷ್ಟೊಂದು ಬೆಳೆದು ಎಷ್ಟೊಂದು ಜನ ಫ್ಯಾನ್ಸ್ ಇಳಿಯೋದಕ್ಕೂ ಬಿಡದೇ ಇರೋಷ್ಟು ಫ್ಯಾನ್ಸ್ ಆಗಿದ್ದಾರೆ ಅಂತಂದ್ರೆ, ಅವ್ರು ರೈತರಾಗಿ ಇಷ್ಟೊಂದು ಬೆಳೆಯೋದಕ್ಕೆ ಕಾರಣ ಹಳ್ಳಿಕಾರ್ ತಳಿ ಅನ್ನೋದು ಒಂದು ಇದೆ ಅಲ್ಲ, ಅದನ್ನ ಅವ್ರು ಬೆಳೆಸಿ ಇವರು ಕೂಡ ಬೆಳೆದಿದ್ದಾರೆ. ಅದೊಂದು ಖುಷಿ, ಸಂತೋಷದ ವಿಚಾರ.
ಏನ್ ಕಾರ್ತಿಕ್ ಅವ್ರು ಗೆದ್ದಿದ್ದಾರೆ, ಅವ್ರಿಗೆ ಇಷ್ಟು ಕ್ರೇಜ್ ಇಲ್ಲ, ಇವ್ರ ಕ್ರೇಜ್ ಇದೆ.
ಸರ್, ಕಾರ್ತಿಕ್ ಅವರು ಗೆದ್ದಿರೋದು ಬಂದು ವೋಟ್ ಮುಖಾಂತರ ಅಂತ ಹೇಳ್ಬೋದು. ವೋಟಿಂಗ್ ಹೇಗ್ ನಡೀತಿದೆ ಅನ್ನೋದು ನನಗಂತೂ ಗೊತ್ತಿಲ್ಲ, ಅದ್ರೊಳಗಡೆ ಹೋಗಿಲ್ಲ ನಾನು ಯಾವತ್ತು. ಆದ್ರೆ ಜನಗಳ ಮನ್ಸು ಗೆಲ್ಲೋದು ಮುಖ್ಯ. ಈಗ ನೀವೇ ನೋಡ್ತಾ ಇದ್ದೀರಾ ಅವ್ರದ್ದು ಕ್ರೇಜ್ ಹೇಗಿದೆ ಎಲ್ಲಾ ಕಡೆ, ಇಡೀ ಕರ್ನಾಟಕದಲ್ಲಿ ಅವ್ರದ್ದು ಕ್ರೇಜ್ ಹೇಗಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಗೆಲ್ಲೋದು ಕಪ್ ಮುಖ್ಯ ಅಲ್ಲ, ಮನ್ಸ್ ಗೆಲ್ಲೋದು ಮುಖ್ಯ ಅಂತ ಅವ್ರು ತೋರ್ಸ್ಕೊಟ್ಟಿದ್ದಾರೆ ಸರ್.
ಅವ್ರು ಬರಲಿಲ್ಲ, ಒಳಗಡೆ ಬರಲಿಲ್ಲ, ಏನೋ ಒಂದ್ ಸ್ವಲ್ಪ ಬೇಜಾರಾಯ್ತಾ ಅಂತ ನಿಮ್ಗೆ?
ತೊಂದರೆ ಇಲ್ಲ ಸರ್. ಒಂದು ಸೆಲೆಬ್ರಿಟಿ ಆಗೋದು ಅಂದ್ರೆ ಅವ್ರು ಸಡನ್ ಆಗಿ ಸೆಲೆಬ್ರಿಟಿ ಆಗಿದ್ದಾರೆ, ತುಂಬಾ ಬ್ಯುಸಿ ಇದ್ದಾರೆ. ಬಿಗ್ ಬಾಸ್ ಮುಗ್ದು ತುಂಬಾ ತಿಂಗಳುಗಳೇನಾಗಿಲ್ಲ, ರೀಸೆಂಟ್ ಆಗಿ ಮುಗ್ದಿರೋದ್ರಿಂದ ಕ್ರೇಜ್ ಹಾಗೆ ಇದ್ದೇ ಇರುತ್ತೆ. ಅವ್ರು ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ, ಆ ದಿನಕ್ಕೋಸ್ಕರ ಕಾಯ್ತಾ ಇರ್ತೀವಿ ಅಷ್ಟೇ ಸರ್.
ಓಕೆ, ಅವ್ರೊಬ್ಬ ಮುಂದಿನ ದಿನಗಳು ಅವ್ರನ್ನೊಬ್ಬರನ್ನೇ ಕರ್ಸ್ತೀರಾ ಅಥವಾ ಇನ್ನು ಮಿಕ್ಕಿದವ್ರನ್ನ ಕರ್ಸ್ತೀರಾ ಅಂತ ಬಿಗ್ ಬಾಸ್ ಅಲ್ಲಿ?
ಅದು ಪ್ಲಾನ್ಸ್ ಇಲ್ಲ ಸರ್, ಅದಾದ ನಂತರ ಹೇಳ್ತೀವಿ ಸರ್. ಯೂತ್ಸ್ಗೆ ಈ ನಡುವೆ ಗಾಸಿಪ್ ಆಗ್ತಿರೋದಂದ್ರೆ ರೈತರಿಗೆ ಹುಡುಗಿ ಕೊಡಲ್ಲ ಅನ್ನೋದು ಎಲ್ಲಾ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ. ಈಗ ವರ್ತೂರ್ ಸಂತೋಷ್ ಅವ್ರು ನೋಡಿದ್ಮೇಲೆ ಹುಡುಗಿರು ತುಂಬಾ ಫ್ಯಾನ್ಸ್ ಆಗಿದ್ದಾರೆ, ಅವರು ರೈತರೇ ಕೂಡ. ಸೊ ಅದಕ್ಕೆ ನಾನು ಹೇಳ್ತೀನಿ, ಜಮೀನ್ ಇರೋದನ್ನ ಬಿಟ್ಟು ಬೆಂಗಳೂರಿಗೆ ಹೋಗಿ ಅಲ್ಲಿ ಕೆಲಸ ಮಾಡ್ಕೊಂಡು ಪ್ರೆಸ್ಟೀಜ್ಗೋಸ್ಕರ ಮಾಡೋದು ಬೇಡ.
ಪ್ರೆಸ್ಟೀಜ್ ಪ್ರೆಸ್ಟೀಜ್ ಅಂತ ಹೋಗ್ಕೊಂಡು ಇಲ್ಲಿ ನೆಲ ಅಲ್ಲೇ ಹೋಗ್ತಾ ಇದೆ, ಖಾಲಿ ಬರಡು ಭೂಮಿ ಆಗ್ತಾ ಇದೆ. ದುಡ್ದು ರೈತರು ಏನಾದರೂ ಸಾಧನೆ ಮಾಡಿದ್ರೇನೆ, ಇವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ರೈತರು ಏನಾದರೂ ಸಾಧನೆ ಮಾಡಿದ್ರೆ ಆರಾಮಾಗಿ ಹುಡುಗಿ ಕೊಡ್ತಾರೆ ಎಲ್ಲರಿಗೂ. ಸುಮ್ಮನೆ ಖಾಲಿ ಕೂರೋದು ಬೇಡ ಯುವಕರು, ಏನಾದರೂ ಸಾಧನೆ ಮಾಡೋಣ ಅಂತ ಹೇಳ್ತೀನಿ ಸರ್. Thank you.
ನಿಮ್ಮ ಹೆಸರು ಮೇಡಮ್?
ಬೃಂದ ಅಂತ.